ಅಂಕೋಲ ಪಟ್ಟಣದ ಕ್ರಿಸ್ತಮಿತ್ರ ಸೇವಾಶ್ರಮದಲ್ಲಿ ದಿವಂಗತ ಆರ್ ಎನ್ ನಾಯಕ್ ಅವರ ಅರವತ್ತೆಂಟನೇ ಜನ್ಮದಿನವನ್ನು ಸರಳ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಏಪ್ರಿಲ್ ಒಂದರ ಸೋಮವಾರದಂದು ಅಂಕೋಲಾ ಪಟ್ಟಣದ ಕ್ರಿಸ್ತಮಿತ್ರ ಸೇವಾಶ್ರಮದಲ್ಲಿ ದಿವಂಗತ ಆರ್ ಎನ್ ನಾಯಕ್ ಅವರ ಅರವತ್ತೆಂಟನೆಯ ಜನ್ಮದಿನವನ್ನು ಸರಳ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಆರ್ ಎನ್ ನಾಯಕ್ ಭಾವಚಿತ್ರಕ್ಕೆ ಅತಿಥಿ ಗಣ್ಯರು ಪುಷ್ಪದಳ ಸಮರ್ಪಿಸಿ ಗೌರವ ನಮನ ಸಲ್ಲಿಸಿದರು. ಆರ್ ಎನ್ ನಾಯಕ್ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಗೋಪು ನಾಯಕ್ ಅಡ್ಲೂರು ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಹಿರಿಯರಾದ ಆರ್ ಟಿ ಮಿರಾಶಿ ಕೇಕ್ ಕತ್ತರಿಸುವ ಮೂಲಕ ಜನ್ಮದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಭಾಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಆರ್ ಎನ್ ನಾಯಕ್ ಅವರೊಂದಿಗಿನ ತಮ್ಮ ಆತ್ಮೀಯ ಒಡನಾಟ, ಆರ್ ಎನ್ ನಾಯಕ್ ಅವರ ಸಮಾಜ ಸೇವೆ ಸ್ಮರಿಸಿ ದಿವಂಗತರ ಆತ್ಮಕ್ಕೆ ಚಿರಶಾಂತಿ ಕೋರಿದರು. ಪ್ರಮುಖರಾದ ರಾಜೇಂದ್ರ ವಿ ನಾಯ್ಕ್, ನಾಗಾನಂದ ಬಂಟ್, ಉದಯ ನಾಯಕ್, ಉಮೇಶ್ ನಾಯ್ಕ್, ಕಾಂತ ಮಾಸ್ತರ್, ಪರಿಭಾಸರೆ, ಮಂಜೇಶ್ವರ ಬೆಲೆಕೇರಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದು, ಆರ್ ಎನ್ ನಾಯಕರ ಮೇರು ವ್ಯಕ್ತಿತ್ವದ ಬಗ್ಗೆ ಮಾತನಾಡಿ ತಮ್ಮ ಒಡನಾಟವನ್ನು ಮೆಲುಕು ಹಾಕಿದರು. ಆರ್ ಎನ್ ನಾಯಕ್ ಕುಟುಂಬದ ಕೆಲ ಸದಸ್ಯರು, ಆಪ್ತರು, ಹಿತೈಷಿಗಳು, ಅಭಿಮಾನಿಗಳು ಮತ್ತು ಕುಬೇರ ಗ್ರೂಪ್ನ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕ್ರೈಸ್ತ ಮಿತ್ರ ಆಶ್ರಮ ನಿವಾಸಿಗಳಿಗೆ ಸಿಹಿ ವಿತರಿಸಲಾಯಿತಲ್ಲದೆ ಅನ್ನದಾನ ಸೇವೆ ನಡೆಸಿ ದಿವಂಗತ ಆರ್ ಎನ್ ನಾಯಕ್ ಅವರ ಸ್ಮರಣೆಯಲ್ಲಿ ಮತ್ತಷ್ಟು ಅರ್ಥಪೂರ್ಣ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳುವುದಾಗಿ ಸಂಘಟಕ ಪ್ರಮುಖರು ತಿಳಿಸಿದರು. ಜಿಲ್ಲೆಯ ಹೆಸರಾಂತ ಸಹಕಾರಿ ಧುರೀಣರಾಗಿ ಅಂಕೋಲಾ ತಾಲೂಕಿನ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಮತ್ತಿತರ ರಂಗಗಳಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ದಿವಂಗತರಾದ ಆರ್ ಎನ್ ನಾಯಕ್ ಅವರ ಅರವತ್ತೆಂಟನೇ ಜನ್ಮದಿನವನ್ನು ಅವರ ಅಭಿಮಾನಿಗಳು, ಹಿತೈಷಿಗಳು, ಆಪ್ತರು ಮತ್ತು ಕುಬೇರ ಗ್ರೂಪ್ನ ಸಿಬ್ಬಂದಿಗಳೆಲ್ಲರೂ ಸೇರಿ ಅರ್ಥಪೂರ್ಣವಾಗಿ ಆಚರಿಸಿ ಅಗಲಿದ ಹಿರಿಯ ಚೇತನಕ್ಕೆ ನಮನ ಸಲ್ಲಿಸಿದರು. Canara plus news, Ankola.